Hey guys, welcome back to Kivanshi YouTube channel. ನಿನ್ನೆ ವ್ಲಾಗ್ ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಅದಾದಮೇಲೆ ಇವತ್ತು ನಮ್ಮಮ್ಮ ಮತ್ತು ಪಾಪು kivanshi ಇಬ್ಬರು ಊರಿಗೆ ಹೋದರು. ಆ ವಿಡಿಯೋ ಹಾಕ್ತೀನಿ ನೋಡಿ. ಅದಾದಮೇಲೆ ಇವಾಗ ನಾನು ಎಲ್ಲಿ ರೆಡಿಯಾಗಿದ್ದೇನೆ ಅಂದರೆ, ಎಲ್ಲಿ ಅಂದರೆ ಸ್ಕೌಟ್ ಕ್ಲಾಸಿಗೆ ಹೋಗ್ತಾ ಇದ್ದೀನಿ ಇವಾಗ. ನಿನ್ನೆ ಸೆನ್ಸಸ್ ಮಾಡಿದ್ವಲ್ಲ, ಸೊ ಇವತ್ತು ಅದು ರಿಜಿಸ್ಟ್ರೇಷನ್ ಓರಿಯೆಂಟೇಷನ್ ಡೇ ಇದೆ. ಸೊ ಅದನ್ನು ಮಾಡಬೇಕು ಇವತ್ತು. ಆಮೇಲೆ ಡೆನ್ ಕ್ಲೀನ್ ಕೂಡ ಮಾಡಬೇಕು. ನಮ್ಮ ಡೆನ್ ಪರಿಸ್ಥಿತಿ ಹೇಗಿದೆ ಅಂತ ತೋರಿಸ್ತೀನಿ. ಅಂದರೆ ನಾವು ನಾವು ಮಧ್ಯದಲ್ಲಿ ಸ್ವಲ್ಪ ಬ್ರೇಕ್ ಮಾಡಿದ್ವಿ. ಅಂದರೆ ನಮ್ಮ ಹೋಗಲ್ ಕಾಣಿಸ್ತಿರ್ಬೋದು ನಿಮಗೆ. ಸಾರಿ, ಟ್ರೈಪೋಡ್ ಇಲ್ಲ, ಸೊ ಮಿಸ್ ಆಗ್ತಿದೆ. ನಮ್ಮ ಕ್ಯಾಮ್ರಾಮನ್ನ ತೋರಿಸ್ತೀನಿ ರೀ. ಸೊ ಡೆನ್ನು ಸ್ವಲ್ಪ ದಿನ ಕ್ಲೋಸ್ ಮಾಡಿದ್ವಿ ನಾವು. ಇವಾಗ ರೀಓಪನ್ ಮಾಡ್ತಿರೋದಕ್ಕೆ ನಾವೇ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಹನ್ನೊಂದು ಗಂಟೆಯಿಂದ ರಿಜಿಸ್ಟ್ರೇಷನ್ ಚ ಸ್ಟಾರ್ಟ್ ಆಗುತ್ತೆ. ಸೊ ಅದನ್ನು ಮುಗಿಸ್ಕೊಂಡು ಇವತ್ತು ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ, ಏನೇನು ಮಾಡ್ತೀವಿ ಅಂತ ನೋಡಿ ನೀವೇ. ಓಕೆ, ಬಾಯ್. ನಮ್ಮ ಕ್ಯಾಮ್ರಾಮ್ಯಾನ್ ಯಾರು ಗೊತ್ತಾ?
ಬಾಯಿ ಹಾಕೊಳ್ಳಿ.
ಇವರೇ. ಟಿ ವಿ ಹಾಕ್ಕೊಡ್ಬೇಕಂತೆ. ಟಿ ವಿ ಹಾಕ್ಕೊಟ್ಟು ನಾನು ಇನ್ನೇನು ಟೈಮ್ ಆಲ್ರೆಡಿ ಒಂಬತ್ತು ಮುಕ್ಕಾಲು. ಸೊ ಹಾಕೊ ಹಾಕ್ಕೊಟ್ಟು ಹೊರಡಬೇಕು ಇವಾಗ. ಮತ್ತು ಗೈಸ್, ಹೆಂಗೆಂಗಿತ್ತು ಇವತ್ತು, ಸಾರಿ ನಿನ್ನೆ ಡೇ ಫುಲ್ಲು ವೀಡಿಯೋಸ್ ಇಷ್ಟ ಆಗ್ತಾಯಿದೆ ಅಂತ ಅಂದ್ಕೊತೀನಿ. ಕಂಟೆಂಟ್ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಪ್ಲೀಸ್ ನನಗೆ ಹೆಲ್ಪ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ. ಯಾರಾದರೂ ಯಾರಿಗಾದ್ರೂ ಕಂಟೆಂಟ್ ಹೇಗೆ ಮಾಡಬೇಕು ಅಂತ ಐಡಿಯಾಸ್ ಇದ್ದರೆ ಸ್ವಲ್ಪ ಪ್ಲೀಸ್ ಹೆಲ್ಪ್ ಮಾಡಿ. ಏನೋ ಇವಾಗ ಚೂರು ಮಾಡ್ತಾಯಿರೋ ಮಾಡ್ತಾಯಿದ್ದೀನಿ. ಸೊ ಹೆಲ್ಪ್ ಮಾಡಿ ಪ್ಲೀಸ್, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ.
ಯಾರು ವಿಡಿಯೋ ಬಾಯ್
ಓಕೆ ಗೈಸ್, ಅಲ್ಲಿ ಸಿಗ್ತೀನಿ ಡೆನ್ ಹತ್ರ. ನಮ್ಮ ಅಕ್ಕ ಅಂದರೆ ನಮ್ಮ ಸೀನಿಯರ್ಸ್ ಅವರಿಗೆಲ್ರಿಗೂ ತೋರಿಸ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.
ಲೇ, ಗ್ರೌಂಡ್ ಶೀಟ್ ಎತ್ಕೊಂಡೋಗಿ ಹಾಕ್ರಿ ಇಬ್ರು ಆಚೆ. ಪರ್ಕೆ ಎತ್ಕೊಂಡೇನೆ.
ಹಾಂ, ನಾನೇ ತೆಗ್ದೆ.
ಲೇ, ಬೇಗ ಅದ್ರ ಒದ್ರನ್ ಬುಕ್ಕಲ್ಲಿ ಹಾಕಿ. ಲೇ, ಹಂಗೆ ಎತ್ಕೊಂಡೋಗಿ ಆಚೆ ಹೋಗ್ರಿ.
ಬ್ಯಾಗ್ ಎತ್ಬಿಡು ಆಚೆನೆ. ಈ ಥರ ಇದೆ ನಮ್ಮ ಡೆನ್ ನೋಡಿ, ಕಾಣಿಸ್ತಿದೆ ಬಿಫೋರ್. ಇಲ್ಲೆಲ್ಲ ನೋಡಿ ಈ ಥರ ಇದೆ. ಇಲ್ಲಂತೂ ಫುಲ್.
ಆಫ್ಟರ್ ಹೇಗೆ ಕಾಣಿಸುತ್ತೆ ತೋರಿಸ್ತೀನಿ. ಓಕೆ, ಅಲ್ಲಿ ತನಕ ಸ್ಟೇ ಟ್ಯೂನ್. ಓಕೆ, ಇದಾದಮೇಲೆ ಎಷ್ಟು ಜನ ಬರ್ತಾರೆ, ಯಾರ್ಯಾರು ರಿಜಿಸ್ಟ್ರೇಷನ್ ಮಾಡಿಸ್ತಾರೆ ಅದನ್ನು ತೋರಿಸ್ತೀನಿ. ಆಮೇಲೆ ಸಿಗ್ತೀನಿ, ಬಾಯ್.
ಒಂಚೂರಿಂದ ಒಂಚೂರು ತುಂಬಾ ಎಳ್ದಾಡ್ಬಾರ್ದು, ತುಂಬಾ ಎಳ್ದಾಡ್ಬಾರ್ದು. ಎಳ್ದಾಡ್ರೆ ಕೈ ನೋವಾಗುತ್ತೆ ತಾನೆ? ಕೈ
ಏನು ಬೇಕಾ?
ನಾಚಿಕೆ ಆಗುತ್ತೆ ನಮ್ಗೆ. ನೀವು ನಾಲ್ಕು ಜನ ಒಂದೇ ಫ್ರೆಂಡ್ಸಾ? ನೋಡಿ, ನಮಗೆ ಗ್ಲಾಸ್ ತುಂಬಾ ಸೇವ್ ಮಾಡೋರೆ ಅಕ್ಕ. ಅವರಿಬ್ರು ಒಂದ್ ಅಕ್ಕ ತಂಗಿರು.
ಗ್ಲಾಸೇ ಇಲ್ಲ ಗೈಸ್, ಹಂಗೆ ಜ್ಯೂಸ್ ಕೊಡ್ತವ್ರೆ.
ಅದು ನ್ಯೂ ಇಯರ್ಗೆ.
ಇವ್ರು ಜ್ಯೂಸ್ ಕೊಡೋರು, ಇವ್ರು ಜ್ಯೂಸ್ ಹಾಕ್ಸ್ಕೊಳ್ಳೋರು, ಇಲ್ಲಿ ಇಸ್ಕೋತಿರೋರು.
ರಿತಿಕಾ, ಟೇಕ್ और Khushi, you take after you drinking, give to Ritika.
ನಾವು ಕೂತಿದ್ದೇವೆ ಅಲ್ವಾ ಲೇಖ? ಹ್ಞೂ ಅಕ್ಕ, ಸ್ವಲ್ಪ ಜೋರಾಗಿ ಮಾತಾಡಕ್ಕ.
ಹ್ಞೂ ಅಕ್ಕ. ಲೇಖಾ ಸುಕನ್ಯಾ ಒಂದೇ ಲೋಟದಲ್ಲಿ ಕುಡೀರಿ ನೀವು.
ಗೈಸ್, ಆಗಲೇ ಹನ್ನೆರಡೂವರೆ, ಇನ್ನು ಯಾವಾಗ ಹೋಗ್ತೀವಂತ ಗೊತ್ತಿಲ್ಲ. ಕೈ ಫುಲ್ಲು ಗಲೀಜು.
ಯಾರಿಗೆ? ಲೇಖಾ ಸುಕನ್ಯಾ.
ಹನ್ನೆರಡೂವರೆ. ಏನ್ರಿ Nancy? Nancy sixteen, sorry nine.
Guys, ಇವಳು ನನ್ನ ಬ್ಲಾಗಲ್ಲಿ ಹಾಕಿಲ್ಲ ಗೈಸ್, ನೀವು ಅವಳನ್ನ ರಿಜೆಕ್ಟ್ ಮಾಡಿ.
ನೆಕ್ಸ್ಟ್ ಕ್ಯಾಂಪ್ಗಳು ಯಾವ್ಯಾವ ಥರ ಮಾಡಬೇಕು, ಏನು ಮಾಡಬೇಕು ಅಂತ ಎಲ್ಲ ಇವತ್ತು ಮೀಟಿಂಗ್ ಆಯಿತು ನಮ್ಮದು. ಅಂದರೆ ಪೇರೆಂಟ್ಸ್, ಸ್ಟೂಡೆಂಟ್ಸ್ ಎಲ್ರಿಗೂ ಕಳಿಸ್ಬಿಟ್ಟು ಅದಾದಮೇಲೆ ನಾವು ಲೀಡರ್ಸ್ ಮಾತ್ರ ಕುತ್ಕೊಂಡು ಒಂದು ಮೀಟಿಂಗ್ ಮಾಡಿದ್ವಿ. ಆವಾಗ ಹೇಳ್ತಿದ್ರು ಈ ಥರ ನೆಕ್ಸ್ಟ್ ಕ್ಯಾಂಪ್ ಏನೇನು ಮಾಡಬೇಕು ಏನು ಅಂತ ಎಲ್ಲ ಹೇಳ್ತಿದ್ರು. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಹೊತ್ತು ಲೇಟ್ ಆಯಿತು. ಆಮೇಲೆ ಈ ವಿಡಿಯೋ ಇಲ್ಲೇ ಎಂಡ್ ಮಾಡಲ್ಲ, ಇನ್ನು ಇವತ್ತು ಫುಲ್ ಡೇ ಏನೇನಾಗುತ್ತೆ ಅಂತ ತೋರಿಸ್ತೀನಿ. ಇವಾಗ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಮಲಗಿ ಎದ್ದು ಬರ್ತೀನಿ. ಓಕೆ, ಬಾಯ್. ಇವಾಗ ಎದ್ದೆ ನಾನು. ಸೊ ನಾನು ಆಚೆ ಹೋಗಿ ಸ್ವಲ್ಪ ಕೆಲಸ ಇತ್ತು, ಪರ್ಸ್ನಲ್ ಕೆಲಸ, ಅದೆಲ್ಲ ಮುಗಿಸ್ಕೊಂಡು ಬಂದೆ. ಜಸ್ಟ್ ಇವಾಗ ಬಂದೆ. ಸೊ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you for watching. Bye bye. ಅಲ್ಲಿ.